ದೇವ್ರೇ, ಯಾಕಪ್ಪ ನಾನು ಬಾಳ್ಳೆಯಲ್ಲಿ ಇಂತ ಆಟ ಆಡ್ಬಿಟ್ಟೆ? ಈ ಬಂಗಾರದ ಗುಡಿ ಮೇಲೆ ನಿನ್ ಕಣ್ಣು ಯಾಕಪ್ಪ ಬೀಳ್ತು? ಸುಖ ಸಂಸಾರದಿಂದ ಬಾಳ್ಬೇಕಾದಂತ ಸಂದರ್ಭದಲ್ಲಿ ನನ್ನ ಹೆಂಡತಿ ಪೂರ್ಣ ಕಿತ್ಕೊಂಡೆ. ಇನ್ನು ಪ್ರೀತಿಯ ನನ್ನ ತಮ್ಮ ತಂಗಿಯನ್ನ ನನ್ನಿಂದ ದೂರ ಮಾಡಿದೆ. ಅಯ್ಯೋ ದೇವ್ರೇ, ಅಯ್ಯೋ. ಪಿತೃವಾಕ್ಯ ಪರಿಪಾಲನೆಗಾಗಿ ಆ ಶ್ರೀರಾಮಚಂದ್ರ ಹದ್ನಾಲ್ಕು ವರ್ಷ ವನವಾಸವನ್ನ ಮಾಡ್ದ. ಸತ್ಯ ಹರಿಶ್ಚಂದ್ರ ಸತ್ಯ ಪರಿಪಾಲನೆಗಾಗಿ ವನವಾಸ ಸ್ಮಶಾನವನ್ನೇ ಕಾಯ್ದ. ಧರ್ಮರಾಜ್ಯ ಸ್ಥಾಪನೆಗಾಗಿ ಆ ಪಾಂಡವರು ವನವಾಸವನ್ನೇ ಅನುಭವಿಸಿದರು. ಇನ್ನು ನಾನು ನ್ಯಾಯ, ನೀತಿ, ಧರ್ಮ ಪರಿಪಾಲನೆ ಅಂತ ಹೇಳಿ ಈ ಬಂಗಾರದ ಗುಡಿಯನ್ನೇ ಉಳಿಸ್ಕೊಳ್ಳಾರ್ದೆ ಹೋದೆ. ಅಯ್ಯೋ, ಇನ್ನು ನನ್ನಂತ ಭಾಗ್ಯ ಬದುಕಿರಬಾರದು, ಇನ್ನು ನನ್ನಂತ ಭಾಗ್ಯ ಬದುಕಿರಬಾರದು.
ಧರ್ಮರಾಜ್, ಧರ್ಮರಾಜ್,
ಯಾರು ಯಾರು ನನ್ನ ಹೆಸರು ಹಿಡಿದು ಕರೆಯುವಂತಹ ಮೂರ್ಖರು?
ನಾನು ನಿನ್ನ ಆತ್ಮ ಧರ್ಮರಾಜ್. ಸತ್ಯ, ನ್ಯಾಯ, ಧರ್ಮ ಎಲ್ಲ ಏನಾಯ್ತು? ನಿನ್ನ ಬಂಗಾರದ ಗುಡಿಯ ಕತೆ ಮುಗಿದು ಹೋಯಿತು. ಆ ಗುಡಿಯನ್ನು ರಕ್ಷಿಸಲಾಗದ ನೀನೊಬ್ಬ ಏಣಿ.
ಈ ಬಂಗಾರದ ಗುಡಿಯನ್ನು ಉಳಿಸಲಾರದೆ ಹೇಳಿ ನಾನೇ. ಇಲ್ಲ ಇಲ್ಲ,
ಧರ್ಮರಾಜ್, ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ವಾ? ನಿನ್ನ ಒಡಹುಟ್ಟ ತಂಗಿಯನ್ನ, ನಿನ್ನ ಚಿಕ್ಕಪ್ಪ ಮಗ ಸಾಗರನ್ನ ಮನೆಯಿಂದ ಆಚೆ ನಿನಗೆ ಮಾನ ಮರ್ಯಾದೆ ಯಾವುದೂ ಇಲ್ವಾ?
ನನ್ನ ತಮ್ಮ ತಂಗಿ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಈ ಬಂಗಾರದ ಗುಡಿಯಲ್ಲೇ ಇದ್ದಾರೆ. ಏ ಮುಚ್ಚು!
ಎಲ್ಲ ಇದ್ದಾರೆ, ಎಲ್ಲಿದ್ದಾರೆ? ಕಣ್ಣಿದ್ದು ಕುರುಡಾಗಿ, ಕಣ್ಣಿದ್ದು ಕುರುಡಾಗೆ, ಕಿವಿದ್ದು ಕುರುಡಾಗೆ ನಟನೆ ಮಾಡಬೇಡ ಕಣೋ, ನಟನೆ ಮಾಡಬೇಡ.
ಬಿಡಬೇಡ ಈ ಕಠೋರ ನುಡಿಗಳನ್ನ ಈ ಕಿವಿಗಳಿಂದ ನಾನು ಕೇಳನವರೇ. ನನ್ನನ್ನು ನೋಡಿ ನಗುವೆಯಾ? ನಗಬೇಡ, ಬೇಡ, ನಗಬೇಡ.
ನಿನ್ನ ನೋಡಿ ನಗಬೇಕು ಅಳಬೇಕು ನನಗೆ ಗೊತ್ತಾಗ್ತಲ್ಲ. ನೀನೊಬ್ಬ ಹೇಳಿ ಹೇಳಿ ಹೇಳಿ.
ಅಯ್ಯೋ! ಹೌದು, ನಾನು ಏಡಿ, ನಾನು ಏಡಿ. ಇಷ್ಟೆಲ್ಲ ಇದ್ದು ಈ ಬಂಗಾರದ ಗುಡಿಯನ್ನು ಉಳಿಸಲಾರದ ನಾನು ಏಡಿ. ನನ್ನ ತಮ್ಮ ತಂಗಿಯರನ್ನ ಬಾಳಿಸಲಾರದೆ ಹೋದವನು ಹೌದು, ನಾನು ಏಡಿ, ನಿಜವಾಗ್ಲೂ ನಾನು ಏಡಿ. ಅಯ್ಯೋ ನಾನು ಏಡಿ, ಅಯ್ಯೋ ಏಡಿ, ಅಯ್ಯೋ. ಎಲ್ಲ ನ್ಯಾಯ, ನೀತಿ, ಧರ್ಮ ಎಲ್ಲ ಹೋಯ್ತು. ಹೋಗ್ಲಿ ಹೋಗ್ಲಿ. ಅಯ್ಯೋ, ಇನ್ನು ನಾನು ತಾಳಲಾರೆ. ಅಣ್ಣ, ನಾನು ಹುಚ್ಚ, ಅಯ್ಯೋ ಹುಚ್ಚ.
ಮಾವ, ಮಾವ, ಯಾಕ್ ಮಾವ, ಯಾಕೆ ಈ ಕತ್ಲೆ ಮನೇಲಿ ಈ ರೀತಿ ಕೂತ್ಕೊಂಡಿದ್ದೀರಾ? ಹೇಳಿ ಮಾವ.
ಮಾತಾಡ್ಬೇಡ, ಮಾತಾಡ್ಬೇಡ. ನನ್ ನನ್ನ ತಮ್ಮ ನನ್ನ ತಂಗಿ ನಿದ್ರಿಸ್ತಾ ಇದ್ದಾರೆ ಈ ಮನೆಯಲ್ಲೇ ಮಲಗಿದ್ದಾರೆ. ಮಾತಾಡ್ಬೇಡ.
ಅಯ್ಯೋ ಅಯ್ಯೋ ಮಾವ, ನಿಮ್ಗೆ ಏನಾಗಿದೆ ಮಾವ? ಏನಾಗಿದೆ? ಯಾಕೆ ಹಿಂಗ್ ಆಡ್ತಾ ಇದ್ದೀರಾ ಮಾವ? ಅಯ್ಯೋ ಗೋವಿಂದಣ್ಣ, ಗೋವಿಂದಣ್ಣ,
ಅಯ್ಯೋ,
ಅಮ್ಮೋರೆ, ಅಮ್ಮೋರೆ, ಯಜಮಾನ್ರೆ, ಯಜಮಾನ್ರೆ, ಏನಾಯ್ತು ಯಜಮಾನ್ರೆ?
ಅಯ್ಯೋ ಮಾವ, ಮಾವ, ಗೋವಿಂದಣ್ಣ, ನಮ್ಮ ಮಾವ ಯಾಕೋ ಹೀಗ ಆಡ್ತಾ ಇದ್ದಾರೆ ನೋಡು ಗೋವಿಂದಣ್ಣ.
ಯಾಕೆ ಯಜಮಾನ್ರೆ ಈ ತರ ಮಾಡ್ತಿದ್ದೀರಿ? ಯಜಮಾನ್ರೆ,
ಹಾ, ಬೇಡ, ಮುಟ್ಬೇಡ, ಯಾರು ನಾನು ಮುಟ್ಬೇಡಿ. ಹೋಗಿ, ದೂರ ಹೋಗಿ, ಹಾ ದೂರ ಹೋಗಿ, ಹಾ ದೂರ ಹೋಗಿ, ಹಾ ದೂರ ಹೋಗಿ.
ಅಮ್ಮೋರೆ, ಯಜಮಾನ್ರಿಗೆ ಹುಚ್ಚಿಡ್ದು ಬಿಟ್ಟಿದೆ ಅಮ್ಮೋರೆ.
ಹಾ,
ಅಯ್ಯೋ ಗೋವಿಂದಣ್ಣ, ಹೋಗಿ ನಮ್ಮವ್ರನ್ನ ಕರ್ಕೊ ಬರೋಗು ಗೋವಿಂದಣ್ಣ, ಹೋಗಿ ಗೋವಿಂದಣ್ಣ.
ಸಮಾಧಾನ ಮಾಡ್ಕಿ, ಸಮಾಧಾನ ಮಾಡ್ಕೊಳ್ಳಿ ಯಜಮಾನ್ರೆ. ಯಜಮಾನ್ರೆ ಸಮಾಧಾನ. ಅಮ್ಮವ್ರೆ, ಅಲ್ಲಿ ನೋಡಿ ಅಮ್ಮವ್ರೆ, ಗಜೇಂದ್ರ ಮತ್ತೆ ಆಕಾಶ್ ಈ ಕಡೆನೆ ಬರ್ತಾ ಇದಾರೆ, ಅವ್ರಿಗೆ ತೋರ್ಸೋಣ ಇರಿ ಯಜಮಾನ್ರೆ.
ಮಾವ,
ಯಜಮಾನ್ರೆ ಏನಾಗ್ತದೆ ಯಜಮಾನ್ರೆ? ಯಜಮಾನ್ರೆ
ನಾಗು, ನಾಗು, ಏನ್ ಕೇಳ್ತಾ ಇದೀಯಾ? ಏನಾಯ್ತೆ?
ಯಜಮಾನ್ರೆ, ದೊಡ್ಡ ಯಜಮಾನ್ರಿಗೆ ಹುಚ್ಚಿಡ್ಬಿಟ್ಟಿದೆ ಯಜಮಾನ್ರೆ.
ಏ ಗೋವಿಂದ, ಏನ್ ಹೇಳ್ತಾ ಇದೀಯೋ? ಅಣ್ಣನ್ಗೆ ಹುಚ್ಚಿಡ್ದಿದ್ಯೇನೋ?
ಹೌದು ಯಜಮಾನ್ರೆ.
ಹೌದು ರೀ, ಹೌದು. ಈ ರೀತಿ ಹುಚ್ಚಿಡಿಯೋದಕ್ಕೆ ನೀವೇ ಕಾರಣ.
ಗಜೇಂದ್ರ, ಅಣ್ಣನ್ಗೆ ಏನಾಗಿದೆ ನೋಡಪ್ಪ.
ಗೆಳೆಯ, ನೀನೇನೆ ಚಿಂತೆ ಮಾಡ್ಬೇಡ ಕಣೋ, ನಿಮ್ಮ ಅಣ್ಣನ್ ಏನಾಗಿದೆ ಅಂತ ನಾನ್ ನೋಡ್ತೀನಿ.
ಬೇಡ ಬೇಡ, ನೀನೇನು ನೋಡೋದ್ ಬೇಡ. ಹಾಗೆ ಕೈನ ನಮ್ಮ ಮಾವನ ನೀನ್ ಮುಟ್ಬೇಡ. ನಿನ್ನಿಂದ ನಮ್ಮ ಮಾವನ್ಗೆ ಚಿಕಿತ್ಸೆ ಹಾಕ್ಕೊಡ್ದು.
ನಾಗವೇಣಿ,
ಏನಾರ ತಲೆಗೆಲೆ ಕೆಟ್ಟಿದ್ಯೇನೆ? ಗಜೇಂದ್ರ ಯಾಕೆ ಮುಟ್ಬಾರ್ದು? ಇವರು ಮಾಡಿದ ಪಾಪಕ್ಕೆ ಇವ್ರಿಗೆ ಈ ರೀತಿ ಆಗಿದೆ. ಇವರನ್ನ ಆಸ್ಪತ್ರೆಗೆ ಸೇರಿಸಿ ಋಣ ಮುಕ್ತನಾಗುವ.
ಏ ಕರ್ಕೋಗ, ಏ ಕರ್ಕೋಗು ಅಂತ ಹೇಳು, ಕರ್ಕೋಗು ಅಂತ ಹೇಳು.
ಇವರ ಆಸ್ಪತ್ರೆ ಕರ್ಕೊಂಡು ಹೋಗ.
ಇಲ್ಲ ಇಲ್ಲ, ನಮ್ಮ ಮಾವನ ಯಾರು ಮುಟ್ಬೇಡಿ.
ಏಯ್
ನೋಡಿ, ನೀವೇನಾದ್ರೂ ನಮ್ಮ ಮಾವನ ಮುಟ್ಟಿದ್ರೆ ನಾನು ಕೊಲೆ ಕಾಪಿ ಆಗ್ಬೇಕಾಗತ್ತೆ. ಹೇ ಗಜೇಂದ್ರ, ನಿನ್ನಿಂದಲೇ ಕಣೋ, ನಿನ್ನಿಂದಲೇ ನಮ್ಮ ಮಾವನ್ ಹಿಂಗಾಗಿರೋದು. ಈ ಮನೆ ಒಡೆಯೋದಕ್ಕೂ ನೀನೇ ಕಾರಣ.
ಹೇ, ನಿನಗೇನ ತಲೆಗೆಲೆ ಕೆಟ್ಟಿದ್ದೇನೆ? ಹೇ ಗಜೇಂದ್ರ, ಇವ್ರ ಆಸ್ಪತ್ರೆ ಕರ್ಕೊಂಡು ಹೋಗೋ. ಈ ನಾಗಮಣಿಯ ನಾನು ಹಿಡ್ಕೊಳ್ತೀನಿ, ಕರ್ಕೊಂಡು ಹೋಗೋ.
ಬೇಡ ಬೇಡ, ಬಿಡ್ರಿ ಬಿಡ್ರಿ.